ಸ್ನೇಹಿತರೆ, ನಾನೀಗ ಇರುವುದು ಕಾಸರಗೋಡಿನ ಮಾಲಿಕ್ ದೀನಾರ್ ಮಸೀದಿಯಲ್ಲಾಗಿದೆ. ಈ ಮಸೀದಿಗೆ ಸುಮಾರು 1400 ವರ್ಷಗಳ ಇತಿಹಾಸವಿದೆ. ಭಾರತದಲ್ಲಿಯೇ ಅತಿ ಪುರಾತನವಾದ ಮಸೀದಿಯಾಗಿದೆ ಇದು. ಕಾಸರಗೋಡಿನ ಮಾಲಿಕ್ ದೀನಾರ್ ಮಸ್ಜಿದಾಗಿದೆ ಇದು. ಮಂಗಳೂರಿನಿಂದ ಹೋಗುವವರಿಗೆ ಬಸ್ಸಿಗಿಂತ ರೈಲಿನಲ್ಲಿ ಹೋಗುವುದು ತುಂಬ ಸುಲಭದ ದಾರಿಯಾಗಿದೆ. ಯಾಕೆಂದರೆ ರೈಲ್ವೆ ಸ್ಟೇಷನ್ನ ಪಕ್ಕದಲ್ಲಿಯೇ ಈ ಮಸ್ಜಿದ್ ನೆಲೆಗೊಂಡಿದೆ. ಪರಿಶುದ್ಧವಾದ ಇಸ್ಲಾಂ ಧರ್ಮದ ಎರಡನೆಯ ಖಲೀಫಾ ಉಮರ್ ಖತ್ತಾಬ್ ರಲಿಯಲ್ಲಾಹು ಅನ್ಹುರವರ ಕಾಲದಲ್ಲಿ ಇಸ್ಲಾಂ ಧರ್ಮದ ಪ್ರಚಾರಕ್ಕಾಗಿ ಸಮುದ್ರದ ಮೂಲಕ ಹಡಗಿನಲ್ಲಿ ಸಂಚರಿಸುತ್ತಾ ಈ ಕೇರಳದ ಮಣ್ಣಿಗೆ ಬಂದವರಾಗಿದ್ದಾರೆ ಮಾಲಿಕ್ ದೀನಾರ್ ರಲಿಯಲ್ಲಾಹು ಅನ್ಹು ಮತ್ತು ಅವರೊಂದಿಗೆ ಇದ್ದ 22 ಜನರ ಸಂಘ. ಅವರು ಆ ಕಾಲದಲ್ಲಿ ನಿರ್ಮಿಸಿದ ಮಸೀದಿಗಳಲ್ಲೊಂದಾಗಿದೆ ಕಾಸರಗೋಡು ಮಸ್ಜಿದ್. ಕೇರಳ ಮತ್ತು ಕರ್ನಾಟಕದಲ್ಲಿ ಒಟ್ಟು 10 ಮಸೀದಿಗಳನ್ನು ಅವರು ನಿರ್ಮಿಸಿದ್ದಾರೆ. ಅದರಲ್ಲೊಂದಾಗಿದೆ ಮಾಲಿಕ್ ದೀನಾರ್ ಮಸ್ಜಿದ್. ಈ ಮಾಲಿಕ್ ದೀನಾರ್ ಮಸ್ಜಿದಿಗೆ 1400 ವರ್ಷಗಳು ಕಳೆದಿದೆ. ಅಷ್ಟೊಂದು ಪುರಾತನವಾದ ಮಸ್ಜಿದಾಗಿದೆ ಇದು. ಕಾಸರಗೋಡು ಮಾಲಿಕ್ ದೀನಾರ್ ಮಸ್ಜಿದ್ ಭಾರತದಲ್ಲಿ ಇವರು ಮೊದಲು ನಿರ್ಮಿಸಿದ 10 ಮಸೀದಿಗಳಲ್ಲಿ 8ನೆಯ ಮಸ್ಜಿದಾಗಿದೆ. ಅದರಲ್ಲಿ ಅವರು ನಿರ್ಮಿಸಿದ ಒಂದು ಮಸ್ಜಿದ್ ನಮ್ಮ ಮಂಗಳೂರಿನಲ್ಲಿ ಕೂಡ ಇದೆ. ಅದು ನಮಗೆ ಮಂಗಳೂರಿಗರಿಗೆ ಅಭಿಮಾನವಾಗಿದೆ. ಸ್ನೇಹಿತರೆ, ಭಾರತದಲ್ಲಿ ದೀನ್ ಪ್ರಬೋಧನೆ ಮಾಡಿದ್ದು ಖಡ್ಗದಿಂದಲ್ಲ, ಬದಲಾಗಿ ಪ್ರೀತಿಯಿಂದಾಗಿದೆ. ಇಸ್ಲಾಂ ಧರ್ಮದಲ್ಲಿ ಯಾವತ್ತೂ ಕೂಡ ಇನ್ನೊಬ್ಬರನ್ನು ಬಲಾತ್ಕಾರ ಮಾಡಿ ಇಸ್ಲಾಮಿಗೆ ಮತಾಂತರ ಮಾಡಬಾರದು. ಇಂತಹ ನಿಯಮ ಇಸ್ಲಾಂ ಧರ್ಮದಲ್ಲಿ ಇಲ್ಲವೇ ಇಲ್ಲ. ಇಸ್ಲಾಂ ಧರ್ಮ ಹೇಗೆ ಪ್ರಚಾರ ಮಾಡಲಾಯಿತು ಎಂದು ನಿಮಗೆ ತಿಳಿಯಬೇಕಾದರೆ ನೀವು ಮೊದಲು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸುಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರ ಜೀವನ ಚರಿತ್ರೆಯನ್ನು ಓದಬೇಕು. ಆದಷ್ಟು ಬೇಗ ಇನ್ಶಾ ಅಲ್ಲಾ ಮಾಲಿಕ್ ದೀನಾರ್ ರಲಿಯಲ್ಲಾಹು ಅನ್ಹುರವರ ಸಂಪೂರ್ಣ ಚರಿತ್ರೆ ಈ ಚಾನೆಲ್ನಲ್ಲಿ ವಿಡಿಯೋ ಮಾಡುತ್ತೇನೆ. ಮಾಲಿಕ್ ದೀನಾರ್ ರಲಿಯಲ್ಲಾಹು ಅನ್ಹುರವರ ಚರಿತ್ರೆ ಕೇಳಲು ಮನಸ್ಸಿದ್ದರೆ ಈ ಕೂಡಲೇ ನಮ್ಮ ಈ ಚಾನೆಲ್ Mangalore Voice Kannada ಎಂಬ ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿರಿ.
कहाँ खड़ा है गाड़ी? बोल बोलो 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 बोलो।